ಜಾಮಿಯಾ ಮಸೀದಿ ಕಮಿಟಿ ಅಧ್ಯಕ್ಷರಾದಂತಹ ಸಾದಿಕ್ ಬಿನ್ ಅಹಮದ್ ಅವರು ಸಹ ವೇದಿಕೆಯನ್ನ ಅಲಂಕರಿಸಬೇಕನೆ. ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ
ಇಲಾಹಿ ಜಮಾತಿನ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜಯಂತ್ಯೋತ್ಸವ ಪ್ರಯುಕ್ತ ಅವರಿಗೆ ಜಿ ಎಂ ದಂಡಿನ್ ಸರ್ ಅವರಿಂದ ಸನ್ಮಾನ ಮಾಡಬೇಕು.
ನಮ್ಮ ಭೋವಿ ಸಮಾಜದ ಅಧ್ಯಕ್ಷರಾದಂತಹ ಬೇಕು. ಹಾಗೆ ಯುವ ಕಾಂಗ್ರೆಸ್ ಮುಖಂಡರಾದಂತಹ ಶ್ರೀ ಆಂಜನೇಯ ಕುರಿಯವರು ವೇದಿಕೆಯನ್ನು ಅಲಂಕರಿಸಿ, ಎಂ I Bepari ಅವರು, ಬಸೀರ್ ಅಹಮದ್ ತಾಳಿಕೋಟೆಯವರು, ರೆಹಮಾನ್ ಕಿಲ್ಲಾದಾರ್ ಕಿಲ್ಲೆದಾರ್ ಹಾಗೂ ಅಜಾದ್ ನವಲ್ಗುಂದ್ ಹಾಗೂ ಜನಾಬ್ ಅಬ್ದುಲ್ ಮುನಾಫ್ ಹಳ್ಳಿಗೆರೆ ಹಾಗೂ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸರ್ವೇ ಕಾಯನ ಲಕ್ತೆ ಸಿಗರ್ ಅಮೀನಾ ಕೆ ನೂರೇ ನಜರ್ ಸಾಕಿಯ ಕೌಜಾದೆ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜಯಂತ್ಯೋತ್ಸವದ ಪ್ರಯುಕ್ತ ಹಾಗೂ ಸಮಾಜದ ಗುರು ಹಿರಿಯರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳ ಜಮಾತಿನ ಪರವಾಗಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಜಯಂತ್ಯೋತ್ಸವದ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎಲ್ಲರಿಗೂ ಸ್ವಾಗತ. ಈ ಕಾರ್ಯಕ್ರಮ ಹಜರತ್ ಮೊಹಮ್ಮದ್
ಜಮಾತ್ ಕಳೆದ ಒಂದು ಐವತ್ತು ವರ್ಷದಿಂದ ಹಿಂದೆ ಈ ಸಂಸ್ಥೆಯನ್ನು ನಿರ್ಮಾಣವಾಗಿ ನಿರ್ಮಾಣವಾಗಿದೆ. ಅಂದಿನ ಸಂಸ್ಥೆಯ ಸಂಸ್ಥಾಪಕರಾದಂಥ ನಮ್ಮ ತಾಳಿಕೋಟೆಯವರಾಗಲಿ, ನಮ್ಮ ಕಿಲ್ಲೆದವರಾಗಲಿ, ನವಲಗುಂದ ರಾಯಸ ನವಲಗುಂದವರಾಗಲಿ, ಈ ಲಕ್ಷ್ಮೀಶ್ವರರಾಗಲಿ, ಅನೇಕ ಜನ ಈ ನೂರ ಇಲಾಹಿ ಜಮಾತನ್ನು ಅಂದು ಸ್ಥಾಪನೆ ಮಾಡಿದಾಗ ಒಂದು ಅಭಿವೃದ್ಧಿ ತರ್ತಾ ಬೆಳೆ ಬೆಳೆಯಲಿಕ್ಕೆ ಅವರು ಪ್ರಯತ್ನ ಮಾಡಿದರು. ಮುಂದೆ ಕೆಲವೊಂದು ನಲವತ್ತು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ನನಗೆ ನಮ್ಮ ಅನ್ವರ್ ಸಾಹೇಬ ನವಲಗುಂದವರು ಮತ್ತು ಸಮಾಜದ ಗುರು ಹಿರಿಯರು ಎಲ್ಲರೂ ಕೂಡಿ ನನಗೆ ಅಧ್ಯಕ್ಷರಂತ ನೇಮಕ ಮಾಡಿದರು. ಆ ಅಧ್ಯಕ್ಷರಾದ ನಂತರ ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಕಾಸ ಒಂದು ಪಣ ತೊಟ್ಟು ಈ ಇದೇ ಕ್ಷೇತ್ರದಲ್ಲಿ ನಾವು ಪ್ರಪ್ರಥಮವಾಗಿ ನಮಗೆ ಒಂದು ಮಕ್ಕಳ ಕಲಿಯಲಿಕ್ಕೆ ಏನೋ ಒಂದು ಪ್ರಾಥಮಿಕ ಸ್ಕೂಲ್ ಇರಲಿಲ್ಲ. ಆದ್ರೆ ಅವಾಗ ಒಂದು ಪ್ರಾಥಮಿಕ ಸ್ಕೂಲನ್ನು ನಮ್ಮ ಎಸ್ ಕೆ ಪಾಟೀಲ್ ಮತ್ತು ಡಿ ಆರ್ ಪಾಟೀಲ್ ಗಮನಕ್ಕೆ ತಂದಾಗ ಅವರು ಏನೈತಿ ಇಲ್ಲಿ ನಮಗೆ ಒಂದು ಜಾಗ ಕೊಟ್ಟು ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ವಿ. ಅದು ಸರ್ಕಾರದಿಂದಲ್ಲ, ನಮ್ಮ ಜಮಾತಿನಿಂದ, ಸಾರ್ವಜನಿಕ ಹಂಚಿಕೆಯಿಂದ ನಾವು ಒಂದು ಶಾಲೆ ಕಟ್ಟುವಂತ ವ್ಯವಸ್ಥೆ ಮಾಡಿದ್ವಿ. ಅದು ಏನೈತಿ ಒಂದು ಒಳ್ಳೆಯ ಇವತ್ತು ಶಿಕ್ಷಣ ಸಂಸ್ಥೆಯಾಗಿ ಇವತ್ತು ಬೆಳೆ ಬೆಳೆಯುತ್ತೈತಿ. ಇನ್ನೊಂದು ಒಬ್ಬರಿಗೆ ಮನೆ ಸಹಿತ ಕೊಡಿಸಿದ್ವಿ. ಇನ್ನು ಗಂಗಿಮಡಿಯಲ್ಲಿ ನಮ್ಮ ಜಮಾತಿನ ವತಿಯಿಂದ ಮನೆ ಸಹಿತ ಅಲ್ಲಿ ಮನೆ ಕೊಡಿಸುವಂತ ವ್ಯವಸ್ಥೆ ಮಾಡಿದ್ವಿ. ಇದಕ್ಕೆ ನಮ್ಮ ಡಿ ಆರ್ ಪಾಟೀಲ್ ಅವರು, ಎಸ್ ಕೆ ಪಾಟೀಲ್ ಸಹಕಾರದಿಂದ ನಮ್ಮ.
ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸಂಪೂರ್ಣವಾಗಿ ಕತ್ತಲೆಯಲ್ಲಿ ಮುಳುಗಿದಾಗ ಬೆಳಕಿನಂತೆ ಈ ಜಗತ್ತಿಗೆ ದಾರಿ ದೀಪವಾಗಿ ಬೆಳಕಿನಂತೆ ಬಂದವರು ಪ್ರವಾದಿಗಳು. ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಏನು ಒಂದು ನಮ್ಮ ಜಗತ್ತಿನೊಳಗೆ ಏನೊಂದು ವ್ಯವಸ್ಥೆ ಇತ್ತು, ಕಾರ್ಗತ್ತಿನಲ್ಲಿ ಇರುವಂಥ ಒಂದು ವ್ಯವಸ್ಥೆ ಇತ್ತು, ಬೆಳಕಾಗಿ ಬಂದು ಪ್ರವಾದಿಗಳು ಸ್ತ್ರೀಯರ ಹಕ್ಕುಗಳನ್ನು ಎತ್ತಿ ಹಿಡಿಲಿಕ್ಕೆ ಅತ್ಯಂತ ಅವಿರತ ಹೋರಾಟ ಅವಾಗಿನ ಕಾಲದೊಳಗನ ಮಾಡಿದ್ರು ಅವರು. ಸ್ತ್ರೀಯರು ಅವಾಗ ಹೆಂಗಿತ್ತು ಅಂದ್ರೆ, ಪರಿಸ್ಥಿತಿ ಹೆಂಗಿತ್ತಂದ್ರೆ, ಹೆಣ್ಣು ಹುಟ್ಟೇದ ಅಂದ್ರೆ ಅದನ್ನು ಹುಗಿದು ಬಿಡ್ರಿ ಅನ್ನುವಂಥ ಒಂದು ಪರಿಸ್ಥಿತಿ ಕಾಲದೊಳಗೆ ಪೈಗಂಬರರ ಜನನ ಆತು. ಅದನ್ನು ವಿರೋಧ ಮಾಡಿ ಹೆಣ್ಣು ಮಕ್ಕಳಿಗೆ ಹಕ್ಕು ಕೊಡಿಸುವುದರೊಳಗೆ ಅತ್ಯಂತ ಒಂದು ಮಹತ್ವದ ಪಾತ್ರವನ್ನು ವಹಿಸಿದಂಥ ಪ್ರವಾದಿಗಳು ಅಂಥ ಕಾಲದೊಳಗೆ ಹೆಣ್ಣು ಮಕ್ಕಳ ಹಕ್ಕಿಗಾಗಿ ಅವಿರತವಾಗಿ ಹೋರಾಟ ಮಾಡಿದರು. ಮಹಾಮಾನವತಾವಾದಿ, ಜಾತಿಗೆ ಧರ್ಮಕ್ಕೆ ಒಂದು ಅಂಟಿಕೊಂಡವರಲ್ಲ, ಮಾನವತಾವಾದಿಗಳಾಗಿ ಜೀವನವನ್ನು ಸವಿಸಿದಂಥ ಪ್ರವಾದಿಗಳು ಹೆಣ್ಣು ಮಕ್ಕಳಿಗೂ ಕೂಡ ಆಸ್ತಿ ಒಳಗೆ ಹಕ್ಕು ಕೊಡಬೇಕು ಅಂತ ಹೇಳಿ ಆ ಕಾಲದೊಳಗನ ಪ್ರತಿಪಾದಿಸಿದಂಥ ಒಬ್ಬ ಮಹಾನ್ ಮಾನವತಾವಾದಿ ಹಜರತ್ ಪ್ರ ಮೊಹಮ್ಮದ್ ಪೈಗಂಬರ್ರವರು. ಅವರ ಆದರ್ಶಗಳನ್ನು, ಅವರ ಜೀವನದ ನೀತಿಗಳನ್ನು ನಾವೆಲ್ಲ ಅದನ್ನು ಎಲ್ಲ ಧರ್ಮೀಯರು ಅದನ್ನು ನಾವು ಅನುಕರಣೀಯವಾಗಿ ಪಾಲಿಸಬೇಕು ಅನ್ನುವಂಥ ಒಂದು ಭಾವನೆ ನನ್ನದು. ಆವಾಗಿನ ಕಾಲದೊಳಗೆ ಅವರು ಹೇಳ್ತಿದ್ರು ಒಂದು ಮಾತು, ನಿನ್ನ ಮನೆ ಮಗ್ಗಲ್ದಾಗಿರವ ಹಸಿವಿನಿಂದ ಬಳಲಿಕತ್ತನ, ಉಪವಾಸ ಇದ್ದಾನ ಅಂದ್ರೆ ಅವ ಯಾವ ಧರ್ಮದವರ ಇರಲಿ, ಅವಂಗ ಮೊದಲಿಗೆ ಹೊಟ್ಟೆ ತುಂಬ ಊಟ ಕೊಡು ಅನ್ನುವಂಥ ಒಂದು ಸಂದೇಶವನ್ನ ಜಗತ್ತಿಗೆ ಸಾರಿದಂಥ ಪ್ರವಾದಿಗಳು ಈ ಮಹಾಮಾನವತಾವಾದಿ ಆದರ್ಶಗಳನ್ನ ಈ ಜಗತ್ತಿಗೆ ಬೆಳಕಾಗಿ ನೀಡಿದರು ಅನ್ನುವಂಥ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಬಹಳ ಮಂದಿ ತಿಳ್ಕೊಂಡಾರ, ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಬರೀ ಮುಸ್ಲಿಮರಿಗಷ್ಟೇ ಅವರು ಇದನ್ನು ಮಾಡಿದರು, ಅವರು ಇಸ್ಲಾಂ ಅಷ್ಟೇ ನೀವು ಫಾಲೋ ಮಾಡ್ರಿ ಅಂತ ಹೇಳಿದರು ಅನ್ನೋದು ಅದು ಸುಳ್ಳದು. ಅವರು ಮಾನವತಾವಾದಿಗಳು, ಮಾನವ ಜನಾಂಗದ ಏಳಿಗೆಗೆ ಶ್ರಮಿಸಿದಂಥ ಒಬ್ಬ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಅನ್ನುವಂಥ ಈ ಮಾತನ್ನು ಇಲ್ಲೇ ಹೇಳಲಿಕ್ಕೆ ಬಯಸ್ತೀನಿ. ಅಂಥವರ ಜೀವನದ ಆದರ್ಶಗಳನ್ನು ಎಲ್ಲ ಧರ್ಮೀಯರು, ಎಲ್ಲ ಧರ್ಮದವರು ಅಣ್ತಮ್ಮಂದ್ರಂತ ಅಕ್ಕತಂಗಿಯರಂಗ ನಾವು ಜೀವನ ನಡೆಸಿ ನಾವು ಎಲ್ಲರೂ ಅವರ ಆದರ್ಶಗಳನ್ನು ಪಾಲಿಸಬೇಕು ಅನ್ನುವಂಥ ಒಂದು ಸಂದೇಶವನ್ನು ಅವರು ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಏನು ನೀಡಿದರು. ಆ ಆದರ್ಶಗಳನ್ನು ನಾವು ಕೂಡ ಮೈಗೂಡಿಸಿಕೊಂಡು ಇದು ಸಾರ್ಥಕ ಆಗ್ತದೆ ಅನ್ನುವಂಥ ಮಾತುಗಳನ್ನು ಇಲ್ಲಿರುವ ಎಲ್ಲ ನನ್ನ ಅಣ್ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಈ ಮಾತುಗಳನ್ನು ಹೇಳ್ತಾ.
ಅದೇ ರೀತಿ ಶ್ರೀ ಬಶೀರ್ ಅಹ್ಮದ್ ತಾಳಿಕೋಟಿ ಅವರಿಗೆ ಜೇಲಾನಿ ಅತ್ತಾರ್ ಅವರಿಂದ ಸನ್ಮಾನ.
ಜೋರಾದ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂಡು.
ಮೊಹಮ್ಮದ್ ಪೈಗಂಬರ್ ಅವರ ಮಾತು ಇವತ್ತಿನ ದಿನ ನಾವೆಲ್ಲರೂ ಸ್ಮರಿಸುವಂತ ವಿಶೇಷವಾದ ದಿನ ಆಗಿರೋದ್ರಿಂದ ನಾವೆಲ್ಲರೂ ವಿಮರ್ಶೆ ಮಾಡಿಕೊಳ್ಳೋಣ, ವಿಮರ್ಶಾತ್ಮಕವಾಗಿ ವಿಚಾರ ಮಾಡೋಣ. ಪೈಗಂಬರ್ ಅವರು ನುಡಿದಂತ ಮಾತುಗಳು ಇಡೀ ಸಮಾಜ ಸುಧಾರಣೆ ಮಾಡುವ ಮೂಲ ಉದ್ದೇಶದಿಂದ ಪೈಗಂಬರ್ ಅವರ ವಚನಗಳ ಮುಖಾಂತರ, ಅವರ ಮಾತಿನ ಮುಖಾಂತರ ಸಮಾಜಕ್ಕೆ ಅವ್ರದ್ದೇ ಆದ ಒಂದು ಕೊಡುಗೆಯನ್ನ ನೀಡಿದಾಗಂತ ಗುರುಗಳವರಾಗಿದ್ದರು. ಏನ್ ಹೇಳಿದ್ರು ಪೈಗಂಬರ್ ಅವರು? ಎಲ್ಲ ವಿಷಯವನ್ನ ಒಂದು ಕಡೆ ಇಟ್ಟು ಅವರು ಮುಖ್ಯವಾದಂತ ಒಂದು ಮಾತು ಏನ್ ಹೇಳಿದ್ರು ಅಂದ್ರೆ, ಮನುಷ್ಯರನ್ನ ಮನುಷ್ಯರನ್ನ ಕೇವಲ ಮನುಷ್ಯರನ್ನಾಗಿ ಅಷ್ಟೇ ನೋಡಬೇಕೆ ಹೊರತು ಅವರು ಯಾವ ಸಮಾಜದವರು ಅಂತಂದ ನೋಡಕ್ ಹೋಗ್ಬಾರ್ದು ಅಂತಂದ ಪೈಗಂಬರ್ ಅವರ ಮಾತಾಗಿತ್ತು. ನಾವು, ನೀವು ಎಲ್ಲರೂ ಸೇರಿ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ನಮ್ಮ ಜೀವನವನ್ನ ಮುಂದೂಡ್ಕೊಂಡು ಹೋಗ್ತಾ ಇದ್ದೀವಿ. ನಾವೆಲ್ಲರೂ ವಿಚಾರ ಮಾಡುವಂತ ಒಂದು ಅನಿವಾರ್ಯ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಉಂಟಾಗಿದೆ. ಭಾವನೆಗಳಿಗೆ ಹೆಚ್ಚು ಮಹತ್ವ ಕೊಡಕ್ ಹೋಗ್ಬಾರ್ದು. ನಾವು ಭಾವನಾತ್ಮಕವಾಗಿ ಭಾವನಾತ್ಮಕ ವಿಷಯಗಳಿಗೆ ಹೆಚ್ಚಿನ ಮಹತ್ವ ಕೊಟ್ವಿ ಅಂದ್ರೆ ಅನುಭವಿಸೋರು ನಾವಾಗಕ್ಕಿಲ್ಲ, ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆದವ್ರು ಆಗ್ತಾರೆ ಅಂತಂದ ಈ ವೇದಿಕೆ ಮುಖಾಂತರ ಹೇಳ್ಬೇಕಾಗ್ತತಿ. ಕೋಮು ಸೌಹಾರ್ದತೆಗೆ ವಿಶೇಷವಾದಂತ ಕೊಡುಗೆ ಸಿದ್ದರಾಮೇಶ್ವರ ನಗರದಿಂದ ಹಿಡ್ಕೊಂಡು ಇಡೀ ನಮ್ಮ ಗದಗ್ ಮತಕ್ಷೇತ್ರ, ಗದಗ್ ಜಿಲ್ಲೆಗೆ ಇಲ್ಲಿಂದ ಪ್ರಾರಂಭ ಆಗ್ತತಿ. ನೀವೆಲ್ಲರೂ ನೀವೆಲ್ಲರೂ ಯಾವುದೇ ಜನಾಂಗದವ್ರು ಇರ್ಬೋದು, ಯಾವುದೇ ಸಮುದಾಯದವ್ರು ಇರ್ಬೋದು, ಯಾವುದೇ ಒಂದು ಸಂಘಟನೆಗಿರ್ಬೋದು, ನೀವೆಲ್ಲರೂ ಒಂದೇ ಭಾವನೆಯಿಂದ ಮನುಷ್ಯರನ್ನ ಕಾಣ್ತೀರಿ. ನಾವು ನೀವು ಎಲ್ಲರೂ ಒಂದೇ ಅನ್ನುವಂತ ಒಂದು ವಿಶೇಷವಾದ ಮನೋಭಾವನೆಯಲ್ಲಿ ನೀವು ಏನು ಸಮಾಜವನ್ನ ಮೇಲಕ್ಕೆ ಎತ್ತಿ ಹಿಡಿಯುವಂತ ಕೆಲಸ ನೀವೆಲ್ಲರೂ ಮಾಡ್ತೀರಿ. ಅದು ಯಾವತ್ತಿದ್ರೂ ನಾವು ಪೈಗಂಬರ್ ಅವರ ಹೇಳಿದ ಮಾತುಗಳಿಗೆ ಹೋಲಿಕೆ ಮಾಡಿ ನೋಡಿದ್ರೆ ಅದು ಇನ್ನ ಇಲ್ಲಿ ಸಿದ್ದರಾಮೇಶ್ವರ ನಗರದಲ್ಲಿ ಭಾರಿ ಎಚ್ಚರದಿಂದ ನೀವೆಲ್ಲರೂ ಅದನ್ನ ಕಾಪಾಡ್ಕೊಂಡು ಹೋಗ್ತಾ ಇದ್ದೀರಿ ಅಂತಂದು ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲ್ಲ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಬಂಧುಗಳೇ, ಈದ್ ಮಿಲಾದ್ ಹಬ್ಬ ಹಾಗೂ ಗಜಾನನೋತ್ಸವ ಪ್ರತಿ ವರ್ಷ ನೀವೆಲ್ಲರೂ ಗಮನಿಸ್ರಿ, ಒಂದೇ ಸಮಯದಾಗ ಬರ್ತೈತಿ, ಒಂದೇ ಸಮಯದಲ್ಲಿ ಬರ್ತೈತಿ, ಒಂದೇ ಸಂದರ್ಭದಲ್ಲಿ ಬರ್ತೈತಿ. ನಾವೆಲ್ಲರೂ ಆಚರಿಸ್ತೀವಿ. ಎಷ್ಟು ಮಂದಿ ಇವತ್ತು ಹಿಂದೂಗಳು ನಿಮ್ಮ ನಿಮ್ಮ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಬಂದು ಸ್ವೀಟ್ ಸೇವನೆ ಮಾಡುವ ಮುಖಾಂತರ ಇರ್ಬೋದು, ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ತಮ್ಮ ಜೊತೆ ಆಚರಣೆ ಮಾಡೋದ್ರು. ಇನ್ನೊಂದು ಕಡೆ ಗಜಾನನೋತ್ಸವದ ನಿಮಿತ್ತ ಇರ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ಬೋದು, ನೀವೆಲ್ಲರೂ ಹೋಗಿ ಗಣಪನಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡಿ ಪ್ರಸಾದವನ್ನ ಸೇವಿಸಿದ ಮೇಲೆ ನನಗೆ ಒಂದು ಏನ್ ಅನ್ಸಕ್ ಪ್ರಾರಂಭ ಆಯ್ತು ಅಂದ್ರೆ, ಎಷ್ಟು ಸಮಾಜದಲ್ಲಿ ಇರ್ತಕ್ಕಂಥ ಕೆಲವು ಕೆಲವೇ ಕೆಲವು ದುಷ್ಟ ಸಂಘಟನೆಗಳು ನಮ್ಮ ಸಮಾಜವನ್ನ ಒಡೆಯೋದಕ್ಕೆ ಏನು ಪ್ರಯತ್ನ ಮಾಡ್ತಾರ, ಆ ಭಗವಂತ ಅಲ್ಲ ಯಾವುದೇ ರೀತಿಯ ಅವಕಾಶವನ್ನ ಕೊಡ್ತಾ ಇಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ಆ ಭಗವಂತ ಏನಾದ್ರು ಅವಕಾಶ ಕೊಟ್ಟಿದ್ದೆ ಕರೆ ಆಗಿತ್ತು ಅಂದ್ರ ಈ ನಮ್ಮ ಗಜಾನನೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬ ಒಂದೇ ಸಮಯದಾಗ ಬರಕ್ ಸಾಧ್ಯ ಆಗ್ತಿರ್ಲಿಲ್ಲ ಅಂತಂದ ವಿಶೇಷವಾಗಿ ನಾನ್ ಭಾವಿಸ್ತೀನಿ. ನಮ್ಮೆಲ್ಲರ ಬೇಡಿಕೆ, ನಮ್ಮೆಲ್ಲರ ನಿರೀಕ್ಷೆ ಯಾವ ರೀತಿ ಸಮಾಜ ಎಲ್ಲರದು ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಗ್ಗಟ್ಟಿದ್ರ ಇರಬೇಕು ಅನ್ನುವಂತ ಒಂದು ವಿಶೇಷ ಸಂದೇಶ ಏನು ಪೈಗಂಬರ್ ಅವರು ಹೇಳಿದ್ರು. ಗಜಾನನೋತ್ಸವ ಕೂಡ ಒಂದೇ ಸಮಯದಲ್ಲಿ ಆಗೋದ್ರಿಂದ ನಾವು ಮತ್ತೊಮ್ಮೆ ಸಾಮಾಜಿಕ ಸಂಘಟನೆಗೆ ವಿಶೇಷವಾದ ಸಂದೇಶವನ್ನ ವಿಶೇಷವಾಗಿ ರವಾನೆ ಮಾಡುವುದರಲ್ಲಿ ಭಾರಿ ಯಶಸ್ವಿಯಾಗಿದ್ದೇವೆ. ಸಿದ್ದರಾಮೇಶ್ವರ ನಗರದಲ್ಲಿ ಇವತ್ತಿನ ಈದ್ ಮಿಲಾದ್ ನಿಮಿತ್ತ ನಾವು ನೀವೆಲ್ಲರೂ ಸೇರಿ ಏನು ಪೈಗಂಬರ್ ಅವರ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಪೈಗಂಬರ್ ಅವರು ಏನ್ ಹೇಳ್ಕೊಟ್ಟಿದ್ರು, ಏನ್ ಹೇಳಿದ್ರು, ಅದನ್ನ ಮುಂದಿನ ಯುವ ಪೀಳಿಗೆ ಅದನ್ನ ಎಲ್ಲ ರೀತಿಯಿಂದ ಅದನ್ನ ಅವರ ದಿನನಿತ್ಯ ಜೀವನದಲ್ಲಿ ಅದನ್ನ ಅಳವಡಿಸ್ಕೋಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಮಯದ ಅಭಾವ ಇರೋದ್ರಿಂದ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ನೀವೆಲ್ಲರೂ ಹಬ್ಬದ ಒಂದು ವಿಜೃಂಭಣೆಯ ಹಬ್ಬದ ಆಚರಣೆಯಲ್ಲಿ ನೀವೆಲ್ಲರೂ ಪಾತ್ರರಾಗಿದ್ದೀರಿ. ಯಾವತ್ತಿದ್ರೂ ಆ ಅಲ್ಲಹ ಅಲ್ಲ ಕೃಪೆ, ಆಶೀರ್ವಾದ, ಅನುಗ್ರಹ ಯಾವತ್ತಿದ್ರೂ ತಮ್ಮ ಕುಟುಂಬ ಕುಟುಂಬಸ್ಥರ ಮೇಲೆ ಸದಾ ಇರ್ಲಿ ಅನ್ನುವಂತ ಒಂದು ಶುಭ ಹಾರೈಕೆಯನ್ನ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಎಲ್ರಿಗೂ ನಮಸ್ಕಾರ.